ಯಾರೂ ಕಾಣಲಿಲ್ಲ. ನಾನು ಭ್ರಾಂತಿಯಿಂದ ಕೂಡಿದ್ದುದರಿಂದ ನನ್ನ ಕಣ್ಣುಗಳಿಗೆ ಆ ರೀತಿ ಕಂಡಿದೆ ಎಂದು ಹಿಂದಿರುಗಿ ರಿಕ್ಷಾ ಬಳಿಗೆ ಬಂದ. ರಿಕ್ಷಾ ಡ್ರೈವರನು ಹಳೆಯ ಪತ್ರಿಕೆಯೊಂದನ್ನು ಓದುತ್ತಾ ಕುಳಿತಿದ್ದಾನೆ. ಆತನಿಗೆ ಎಚ್ಚರಿಸಿ ರಿಕ್ಷಾದಲ್ಲಿ ಕುಳಿತುಕೊಳ್ಳಲು ಡ್ರೈವರನು ಇಂಜಿನ್ ಸ್ಟಾರ್ಟ್ ಮಾಡಿ ನಗರಾಭಿಮುಖವಾಗಿ ಹೊರಟ. ತಮ್ಮನ ಗತಿ ಏನಾಯಿತೋ ಎಂಬ ಚಿಂತೆ ರಂಗನಾಥನನ್ನು ಸೆರೆಹಿಡಿದಿತ್ತು. ರಿಕ್ಷಾ ಗಾಡಿಯನ್ನು ಬಸ್ ನಿಲ್ದಾಣದ ಬಳಿ ನಿಲ್ಲಿಸುವಂತೆ ಹೇಳಿ ರಿಕ್ಷಾದಿಂದಿಳಿದು ಬಾಡಿಗೆ ಹಣವನ್ನಿತ್ತು ಬಸ್ಸುಗಳಲ್ಲಿ ಹೋಗಿ ಬರುವ ಪ್ರಯಾಣಿಕರನ್ನು ನೋಡಿದ. ಸೋಮನಾಥನ ಮುಖ ಕಾಣಲಿಲ್ಲ. ಮನಸಾಇಚ್ಛೆ ತಿರುಗಾಡುತ್ತಾ ರಾತ್ರಿ ಎಂಟು ಗಂಟೆ ವೇಳೆಗೆ ಮನೆಗೆ ಮರಳಿದ. ಹೆಂಡತಿಯು ಗಂಡನ ಮುಖ ನೋಡಿ ತಕ್ಷಣ ಮಾತನಾಡದೆ ಕೆಲ ಹೊತ್ತು ಮೌನವಾಗಿದ್ದ ಬಳಿಕ ಅಡಿಗೆ ಆಗಿದೆ, ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ ಎಂದು ಹೇಳಿದಳು. ನನಗೆ ಹಸಿವಿಲ್ಲ, ಬೇಸರದ ಧ್ವನಿಯಲ್ಲಿ ಹೇಳಿದ ರಂಗನಾಥ. ಊಟ ಮಾಡದೆ ಹೋದರೆ ನಿಮ್ಮ ತಮ್ಮ ಸಿಗ್ತಾನೆಯೇ? ಆತನೆಲ್ಲಿದ್ದಾರೂ ಬರುತ್ತಾನೆ, ಬನ್ನಿ. ನನಗೆ ಖಂಡಿತ ಹಸಿವಿಲ್ಲ, ಬಲಾತ್ಕಾರ ಮಾಡಬೇಡ. ರಂಗನಾಥನು ಹೆಂಡತಿಯ ಮುಖವನ್ನು ದುರುಗುಟ್ಟಿ ನೋಡುತ್ತಾ ಸಿಟ್ಟಿನಿಂದ ಹೇಳಲು ಆಕೆಯು ಅಲ್ಲಿಗೇ ತಮ್ಮ ಬಾಯಿ ಮುಚ್ಚಿಕೊಂಡು ಸುಮ್ಮನಾದಳು. ರಂಗನಾಥನು ತಾನೇ ಹಾಸಿಗೆ ಹಾಸಿಕೊಂಡು ಮಲಗಿದ. ಆತನಿಗೆ ನಿದ್ದೆ ಬಾರದೋಯಿತು. ಆತನು ಉಪವಾಸ ಮಲಗಿದರೇನು, ತಾಯಿ ಮಗಳು ಉಪವಾಸ ಮಲಗುವರೇ? ದೇವರ ಗಂಟು ಕರಗಿದರೆ ಪೂತರಪ್ಪನಿಗಾಗುವ ನಷ್ಟ ಏನು? ಅವರಿಬ್ಬರೂ ಕಂಠಪೂರ್ತಿಯಾಗಿ ಊಟ ಮಾಡಿ ತಾಂಬೂಲ ಮೆದ್ದು ಹಾಸಿಗೆ ಹಾಸಿಕೊಂಡು ಮಲಗಿದರು. ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಕಳವಳಕ್ಕೀಡಾಗಿದ್ದ ರಂಗನಾಥನು ಬೆಳಿಗ್ಗೆ ಬೆಳಕು ಹರಿಯುವ ಮೊದಲೇ ಮನೆಯಿಂದ ಹೊರಟ. ತಾಯಿಗೆ ಮೊದಲೇ ಎಚ್ಚರಗೊಂಡ ಉಮಾದೇವಿಯು ಗಂಡನು ಹೊರಟು ಹೋಗಿರುವುದನ್ನು ನೋಡಿ ತಮ್ಮನ ದೆಸೆಯಿಂದ ಇವರಿಗೆ ಹುಚ್ಚು ಹಿಡಿಯುವುದೆಂದುಕೊಂಡು ಸ್ನಾನದ ಮನೆಗೆ ಬಂದಳು. ಸ್ನಾನದ ಮನೆಯಲ್ಲಿ ವಿಶ್ವನಾಥನು ಪಂಚೆ ಸುತ್ತಿಕೊಂಡು ಮೈತುಂಬ ಎಣ್ಣೆ ಹಚ್ಚಿಸಿಕೊಂಡು ಕುಳಿತಿದ್ದಾನೆ. ಸೀತಮ್ಮನು ಆತನಿಗೆ ನೀರೆರೆಯುತ್ತಿದ್ದಾಳೆ. ಅವರಿಬ್ಬರನ್ನೂ ನೋಡಿ ಅಯ್ಯಯ್ಯೋ ಎಂದು ಕಿರುಚಿಕೊಂಡ ಉಮಾದೇವಿಯು ಓಡಿ ಬಂದು ತಾಯಿಯ ಮೇಲೆ ಧೊಪ್ಪನೆ ಬಿದ್ದಳು. ತಕ್ಷಣ ಎಚ್ಚೆತ್ತುಕೊಂಡ ಸರೋಜಮ್ಮನು ಹಾಗೇಕಮ್ಮ ಕಿರುಚಿಕೊಂಡೆ, ನನ್ನ ಮೈಮೇಲೇಕೆ ಬಿದ್ದೆ ಎಂದು ಕೇಳಿದಳು. ಉಮಾದೇವಿಯು ತಾನು ಕಂಡ ನೋಟವನ್ನು ಹೇಳಿದಳು. ಬೆರಗಾದ ಸರೋಜಮ್ಮನು ಸ್ನಾನದ ಮನೆಗೆ ಬಂದು ನೋಡಲು ಅವರಿಬ್ಬರೂ ಕಾಣಲಿಲ್ಲ. ಎಲ್ಲಮ್ಮ ಇದ್ದಾರೆ? ಮಗಳ ಕಡೆ ತಿರುಗಿ ನೋಡಿದಳು ಸರೋಜಮ್ಮ. ನಾನೀಗಲೇ ನೋಡಿದೆ ಕಣಮ್ಮ, ಭೀತಿ ತುಂಬಿದ ಧ್ವನಿಯಲ್ಲಿ ಹೇಳಿದಳು ಉಮಾದೇವಿ. ಆಕೆಯ ಕೈಕಾಲುಗಳು ನಡುಗುತ್ತಿವೆ. ಹಾಗಾದರೆ ಎಲ್ಲಿಗೆ ಹೋದರು? ದೇವರಿಗೇ ಗೊತ್ತು. ನಿಜವಾಗಿ ನೋಡಿದೆಯಾ? ದೇವರಾಣೆ ನೋಡಿದೆ ಕಣಮ್ಮ, ನನ್ನ ಮಗುವಿನ ಮೇಲಾಣೆ ನಿಜ. ಅವರು ಹೇಗಿದ್ದರು? ಮುದುಕಿಯು ಹೆಚ್ಚು ಕಡಿಮೆ ನನ್ನತ್ತೆಯ ಹಾಗೆ ಇದ್ಲು ಕಣಮ್ಮ. ಸರೋಜಮ್ಮನಿಗೆ ಅನುಮಾನವಾಯಿತು. ಆಕೆಯ ಕಾಲುಗಳನ್ನು ನೋಡಿದೆಯಾ? ಇಲ್ಲ ಕಣಮ್ಮ. ರೂಮಿನಲ್ಲಿ ನಿನ್ನೆ ನೋಡಿದೆಯಲ್ಲ, ಹಾಗೇ ಇದ್ದಳೇ? ಹೆಚ್ಚು ಕಡಿಮೆ ಹಾಗೇ ಇದ್ಲು ಕಣಮ್ಮ.
ಮುದುಕ ಕೂಡ ಅಷ್ಟೆ. ಅವಳ ಅತ್ತೆ ಮಾವನೇ ಇರಬಹುದೆಂದು ಸರೋಜಮ್ಮನ ಮನಕ್ಕೆ ಹೊಳೆಯಿತು. ಆ ವೇಳೆಗೆ ಹಾಸಿಗೆಯ ಮೇಲೆ ಮಲಗಿದ್ದ ಮಗುವು ಕಿಟಾರೆಂದು ಚೀರಲು ಇಬ್ಬರೂ ಮಗುವಿನ ಬಳಿಗೆ ಓಡಿ ಬಂದರು. ಮಗುವು ಚೀರಿ ಅಳುತ್ತಲೇ ಇದೆ. ಉಮಾದೇವಿಯು ಮಗುವನ್ನು ಎದೆಗೆ ಆನಿಸಿಕೊಂಡು ಹಾಲು ಕುಡಿಸಲು ಪ್ರಯತ್ನಿಸಿದಳು. ಮಗುವು ಚೀರಿ ಅಳುವುದನ್ನು ಬಿಡಲಿಲ್ಲ. ಸರೋಜಮ್ಮನು ಮಗುವಿಗೆ ದೃಷ್ಟಿ ತೆಗೆದರೂ ಪ್ರಯೋಜನವಾಗಲಿಲ್ಲ. ಕೆರೆ ನೀರು ಕೆಂಪು ನೀರು ಮಾಡಿ ಮಗುವಿನ ಮುಂದೆ ನಿವಾಳಿಸಿ ಮೂರು ರಸ್ತೆ ಕೂಡಿದ ಜಾಗದಲ್ಲಿ ಚೆಲ್ಲಿದಳು. ಮಗುವು ಸ್ನಾನದ ಮನೆ ಕಡೆಯೇ ನೋಡುತ್ತಾ ಚೀರಿ ಚೀರಿ ಅಳುತ್ತಲೇ ಇದೆ. ತಾಯಿ ಮಗಳಿಬ್ಬರೂ ಗಾಬರಿಯಾದರು.